ಅದಕ್ಕೆ ಯಾವ ವಿಶ್ವಾಸಿಗಳು ಪ್ರಾರ್ಥನೆ ಮಾಡಲ್ವೋ, ದೇವರ ಮಹಿಮೆಯಲ್ಲಿ ಹೆಚ್ಚು ಸಮಯ ಕಳೆಯಲ್ವೋ, ಅವ್ರ ಮನೆಗೆ ಬಂದ್ಮೇಲೆ ಗಂಡನ ಹತ್ರ ಅವ್ರ ಕೈಲಿ ನಿಭಾಯಿಸಕ್ಕಾಗಲ್ಲ, ಮಕ್ಕಳುಗಳನ್ನ ಅವ್ರು ನಿಭಾಯಿಸಲ್ಲ. ಅವರ ಜೀವಿತಗಳು ಅವ್ರಿಗೂ ನರಕ, ಬೇರೆಯವ್ರಿಗೂ ನರಕ. ಸಾಯೋವರೆಗೂ ಅವ್ರಿಗೆ ಬೇರೆಯವ್ರಿಗೆ ನರಕನೇ ಅವರು. ಯಾಕೆ ಗೊತ್ತಾ? ಮಹಿಮೆಯನ್ನ ಎಲ್ಲಿ ಅನುಭವಿಸ್ಬೇಕು? ದೇವರ ಹತ್ರ ಅನುಭವಿಸ್ಬೇಕು. ಯಾವಾಗೆಲ್ಲ ಮಹಿಮೆ ಹತ್ರ ನಾನು ನೀನು ಹೋಗ್ತೀವೋ ಆ ನಿರಾಶೆ ನಿಸ್ಸಂದೇಹವಾಗಿ ದೇವರ ಮಹತ್ವದಿಂದ ಬಿಡುಗಡೆ ಆಗ್ಬಿಡುತ್ತೆ. ಆ ನಿರಾಶೆಗಳು ಇವತ್ತು ನಿಮಗೂ ನನಗೂ ಯಾಕೆ ಬೆಟ್ಟದಲ್ಲಿ ಮಹಿಮೆ ಬೇಕು? ಎರಡ್ ಸಾವಿರದ ಇಪ್ಪತ್ತ ಐದರಲ್ಲಿ ಒಂದನ್ನು ಪ್ರೇಯರ್ ಮಾಡ್ಕೊಂಡು ಹೋಗ್ಬೇಕೇನು ಅಂತ ಗೊತ್ತಾ? ಏಸಪ್ಪ, ಇಷ್ಟು ವರ್ಷ ನಾನು ಓದದೇ ಇರೋ ಮಟ್ಟಕ್ಕೆ ಈ ಬೈಬಲ್ನ ಈ ವರ್ಷ ಓದ್ಬೇಕು. ದೇವರ ಅಭಿವೃದ್ಧಿ ವ್ಯವಸ್ಥೆಯಲ್ಲಿ, in the economy of God, suffering and glory goes together. ದೇವರ ಅಭಿವೃದ್ಧಿಯ ವ್ಯವಸ್ಥೆಯಲ್ಲಿ ನಮ್ಮ ನಿಮ್ಮ ಜೀವಿತಗಳಲ್ಲಿ ಬಾಧೆ ಬಹುಮಾನ ಒಟ್ಟಿಗೆ ಬರುತ್ತೆ. ಬಾಧೆ ಇಪ್ಪತ್ನಾಲ್ಕರಲ್ಲಿ ಬಂದಿದ್ರೆ ಬಹುಮಾನ ಇಪ್ಪತ್ತೈದರಲ್ಲಿ ಬರುತ್ತೆ. ಇಪ್ಪತ್ತೈದರಲ್ಲಿ ಬಾಧೆ ಬಂದ್ರೆ ಇಪ್ಪತ್ತಾರರಲ್ಲಿ ಬಹುಮಾನ ಬರುತ್ತೆ.